ಮೇ ಧನುಸ್ಸು ರಾಶಿಯವರೇ, ಮೇ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯ ತಂದೊಯ್ಯುತ್ತದೆ. ನಿಮ್ಮ ಪರಿಶ್ರಮಕ್ಕೆ ಮೊದಲ ಸಾಕ್ಷ್ಯಗಳು ಕಾಣಿಸುತ್ತವೆ. ನೀವು ನಿರೀಕ್ಷಿಸಿದ್ದ ಫಲಗಳು ನಿಧಾನವಾಗಿ ದಪ್ಪವಾಗಿ ಹೊರಬರುತ್ತವೆ. ವೃತ್ತಿಪರ ಜೀವನದಲ್ಲಿ ಹೊಸ ಅವಕಾಶಗಳು ನಿಮ್ಮ ದಾರಿ ತೆರೆದಿಡುತ್ತವೆ. ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಸ್ನೇಹಗಳಲ್ಲೂ ಒಗ್ಗಟ್ಟಿನ ಬೆಳಕು ಮೂಡುವುದು. ಹಳೆಯ ಮನಸ್ಸಿನ ತೊಂದರೆಗಳು ನಿಧಾನವಾಗಿ ಹಾಯುತ್ತವೆ ಮತ್ತು ನಿಮ್ಮ ಹೃದಯದಲ್ಲಿ ಶಾಂತಿ, ಸಂತೋಷ ಹಾಗೂ ಹೊಸ ಆತ್ಮವಿಶ್ವಾಸ ಬೆಳೆಯುತ್ತದೆ. ಜೂನ್ ಜೂನ್ ತಿಂಗಳು ಧನುಸ್ಸು ರಾಶಿಯವರಿಗೆ ಕೆಲವೊಂದು ತಾತ್ಕಾಲಿಕ ಅಸಮಾಧಾನಗಳನ್ನು ತರುವುದು ಸಾಧ್ಯ. ಆದರೆ ಧೈರ್ಯ ಮತ್ತು ಶಿಸ್ತಿನ ಮೂಲಕ ನೀವು ಅವುಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತೀರಿ. ಹಣಕಾಸಿನ ವಿಷಯಗಳಲ್ಲಿ ಹೆಚ್ಚು ಗಮನ ಕೇಂದ್ರೀಕರಿಸುವ ಅಗತ್ಯವಿದೆ. ಸೂಕ್ತ ಸಮಯದಲ್ಲಿ ತೆಗೆದುಕೊಳ್ಳುವ ಜಾಣ್ಮೆಯ ನಿರ್ಧಾರಗಳು ನಿಮ್ಮ ಸ್ಥಿತಿಗೆ ಬಲವನ್ನು ತರುತ್ತವೆ. ವೃತ್ತಿಪರ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಸಾಮರ್ಥ್ಯವನ್ನು ಮತ್ತಷ್ಟು ಬೆಳೆಯಲು ಪ್ರೇರಣೆ ನೀಡುತ್ತವೆ. ಸಂಬಂಧಗಳಲ್ಲಿ ಕೆಲವೊಂದು ಅಲ್ಪ ತಪ್ಪು ಅರ್ಥಗಳು ಉಂಟಾಗಬಹುದು. ಆದರೆ ತೆರೆದ ಮನಸ್ಸು ಮತ್ತು ಸಹಾನುಭೂತಿಯಿಂದ ಅವು ಶೀಘ್ರವೇ ಪರಿಹಾರವೂ ಕಾಣುತ್ತವೆ. ಮನಸ್ಸಿಗೆ ಶಾಂತಿ ಮರಳುತ್ತದೆ. ಜುಲೈ ಜುಲೈ ತಿಂಗಳು ಧನುಸ್ಸು ರಾಶಿಯವರೊಳಗಿನ ನಿಷ್ಠೆ ಮತ್ತು ಧೈರ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಪರಿಶ್ರಮಕ್ಕೆ ಗುರುತಿನ ಬೆಳಕು ಸಿಗಲು ಇದು ಶುಭ ಸಮಯವಾಗಿದೆ. ಹೊಸ ಯೋಜನೆಗಳು, ಹೊಸ ಪರಿಚಯಗಳು ಮತ್ತು ಸಕಾರಾತ್ಮಕ ಸಂಪರ್ಕಗಳು ನಿಮ್ಮ ಮುಂದಿನ ಮಾರ್ಗವನ್ನು ಸುಗಮಗೊಳಿಸುತ್ತವೆ. ಹಳೆಯ ನೋವುಗಳು ನಿಧಾನವಾಗಿ ಹಿಂದೆ ಉಳಿದರೂ ನೀವು ಈಗಿನ ಬೆಳಕಿನತ್ತ ನೋಡಿ ದೃಢವಾಗಿ ಮುನ್ನಡೆಸುತ್ತೀರಿ. ಮನಸ್ಸಿನಲ್ಲಿ ಶಾಂತಿ, ಹೃದಯದಲ್ಲಿ ಸಂತೋಷ ಮತ್ತು ಜೀವನದಲ್ಲಿ ಹೊಸ ವಿಶ್ವಾಸ ಹೆಚ್ಚಾಗುತ್ತದೆ. ಆಗಸ್ಟ್ ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ವಿಶೇಷ ಚೈತನ್ಯ ತಂದೊಯ್ಯುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಸೂಕ್ತ ಫಲ ದೊರೆಯುತ್ತದೆ. ಹಣಕಾಸಿನ ಸ್ಥಿತಿ ಸ್ಥಿರವಾಗುತ್ತದೆ. ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ಹೊಸ ಅವಕಾಶಗಳು ಎದುರಾಗುತ್ತವೆ. ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಬಲವಾದ ಬಾಂಧವ್ಯಗಳು ಬೆಳೆಯುತ್ತವೆ. ಹಳೆಯ ನೋವುಗಳು ನಿಧಾನವಾಗಿ ದೂರವಾಗುತ್ತವೆ. ನೀವು ಈಗಿರುವ ಕ್ಷಣದಲ್ಲಿ ಜೀವನದ ಸತ್ಯವನ್ನು ಅರಿಯುತ್ತೀರಿ ಮತ್ತು ಹೊಸ ಆಶೆಯೊಂದಿಗೆ ಮುಂದೆ ಸಾಗುತ್ತೀರಿ.